ಹಾಯ್ ಹಲೋ ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಸಾಮ್ರಾಟ್ ಅನಿಲ್ ಮಾತಾಡ್ತಿರೋದು. ನೀವು ನೋಡ್ತಾ ಇದ್ದೀರಾ ಸಾಮ್ರಾಟ್ ಅನಿಲ್ ಯೂಟ್ಯೂಬ್ ಚಾನಲ್. ಸ್ನೇಹಿತರೆ, ಇವತ್ತಿನ ವಿಷಯ ಏನಪ್ಪ ಅಂತ ಹೇಳಿದ್ರೆ, ವಿಷಯ ಹೇಳೋಕ್ಕಿಂತ ಮುಂಚೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮರಿಬೇಡಿ. ಸಬ್ಸ್ಕ್ರೈಬ್ ಮಾಡ್ಕೊಂಡೆ ನನ್ನ ಚಾನಲ್ನ ಯಾವಾಗಲೂ ನೋಡಿಸ್ತೇ ನೋಡ್ತಾ ಇರಿ, ಬೆಂಬಲಿಸ್ತಾ ಇರಿ ಅಂತ ಹೇಳ್ತಾ ಇವತ್ತಿನ ವಿಷಯದ ಬಗ್ಗೆ ಬರೋಣ ಸ್ನೇಹಿತರೆ, ಬನ್ನಿ. ಸ್ನೇಹಿತರೆ, ಇವತ್ತಿನ ವಿಷಯ, ಇವತ್ತಿನ ವಿಚಾರ ಏನಪ್ಪ ಅಂತ ಹೇಳಿದ್ರೆ, ನಮ್ಮ ಅಭ್ಯರ್ಥಿಗಳೆಲ್ಲ ಕಾಯ್ತಿರುವಂಥದ್ದು ಒಂದೇ ಒಂದು ಏನಪ್ಪ ಅಂತ ಹೇಳಿದ್ರೆ, ಸೆಕೆಂಡ್ ಲಿಸ್ಟ್ ಯಾವಾಗ, ಸೆಕೆಂಡ್ ಲಿಸ್ಟ್ ಯಾವಾಗ ಅಂತ. ಪ್ರತಿದಿನ ಪ್ರತಿ ಕ್ಷಣ ನಮ್ಗೆ ಕಾಲ್ ಬರ್ತಿರೋದು, ನನಗೆ ವಿಷಯ ಕೇಳ್ತಿರೋದು, ಸರ್ ಸೆಕೆಂಡ್ ಲಿಸ್ಟ್ ಇನ್ನೂ ಯಾವಾಗ ಸರ್, ಇನ್ನೂ ಎಷ್ಟು ದಿನ ಆಗುತ್ತೆ ಬರ್ಬೋದು, ಇನ್ನೂ ಎಷ್ಟು. ನಾವು ಆಲ್ರೆಡಿ ವೀಡಿಯೋ ಮಾಡೋದು ಕೂಡ ನಿಮಗೆಲ್ಲ ಹೇಳ್ಬಿಟ್ಟಿದ್ದೀನಿ, ಇದೇ ತಿಂಗಳು ಕೊನೆಯ ತಿಂಗಳು ಮಂತ್ ಎಂಡು ಅಂತ ಹೇಳಿದರೆ ನಮ್ಮ ಇದು ಇದು ಹೆಡ್ ಆಫೀಸಿಂದ, ಶಾಂತಿನಗರ ಹೆಡ್ ಆಫೀಸಿಂದ ಇದೇ ತಿಂಗಳು ಆಗಸ್ಟ್ ಮಂತ್ ಎಂಡ್ಗೆ ಅಂತ ಹೇಳಿದ್ದಾರೆ ಸ್ನೇಹಿತರೆ. ಕೆಲವರು ಮೇಡಮ್ದಿರು ಆಫೀಸರ್ಸ್ಗಳೆಲ್ಲ ಅದೇ ಮಾತು ಹೇಳಿರೋದು, ಇದೇ ಮಾತು ಹೇಳಿರೋದು ಸ್ನೇಹಿತರೆ, ಅರ್ಥ ಆಯ್ತಾ? ಇದೇ ಮಾತು ಮಂತ್ ಎಂಡಲ್ಲಿ ಬಂದೇ ಬರುತ್ತೆ, ಈ ತಿಂಗಳು ಕಂಪಲ್ಸರಿ ಬಂದೇ ಬರುತ್ತೆ, ಎದುರ್ಕೋಬೇಡಿ ಅಂತಲೇ ಹೇಳಿರೋದು ಸ್ನೇಹಿತರೆ. ಆದರೂ ಅಭ್ಯರ್ಥಿಗಳು, ನಾನು ಆಲ್ರೆಡಿ ವೀ ಎರಡು ವೀಡಿಯೋದಲ್ಲೂ ಕೂಡ ಹೇಳಿದ್ದೀನಿ ನಿಮಗೆಲ್ಲ, ಈ ತಿಂಗಳು ಆಗಸ್ಟ್ ತಿಂಗಳಲ್ಲಿ ಬಂದೇ ಬರುತ್ತೆ ಅಂತ. ಮೊದಲು ಹೋದ ತಿಂಗಳೆಲ್ಲ ಏನಾಗಿತ್ತು ಅಂತ ಹೇಳಿದ್ರೆ, ಜುಲೈಲಿ ಸ್ನೇಹಿತರೆ, ಆಗಸ್ಟ್ ಫಸ್ಟ್ ವೀಕು ಅಥವಾ ಅಂದರೆ ಆಗಸ್ಟ್ ಮೊದಲನೇ ವಾರ ಅಥವಾ ಎರಡನೇ ವಾರದಲ್ಲಿ ಸೆಕೆಂಡ್ ಲಿಸ್ಟ್ ಬರುತ್ತೆ ಅಂತ ಹೇಳಿದರು. ಅದು ಅದು ನಾವು ಏನಪ್ಪ ಅಂತ ಹೇಳಿದ್ರೆ, ಹೆಡ್ ಆಫೀಸಿಂದ ಏನು ನಮಗೆ ಮಾಹಿತಿ ದೊರಕಿತ್ತು ಅದನ್ನು ನಾವು ನಿಮಗೆ ವಿಡಿಯೋ ಮಾಡಿ ಕೂಡ ಹೇಳಿದ್ವಿ. ನೋಡ್ರಪ್ಪ, ಆಗಸ್ಟ್ ಮೊದಲನೇ ವಾರದಲ್ಲಿ ಅಥವಾ ಎರಡನೇ ವಾರದಲ್ಲಿ ಖಂಡಿತವಾಗ್ಲೂ ಸೆಕೆಂಡ್ ಲಿಸ್ಟ್ ಬರುತ್ತೆ ಅಂತ. ಆದರೆ ಅದು ಹೆಡ್ ಆಫೀಸಿಂದ ಬರಲಿಲ್ಲ. ನಾವು ಇವಾಗ ಈಗ ಏನು ಅಪ್ಡೇಟ್ ಸಿಕ್ಕಿದೆ, ಈ ತಿಂಗಳು ಬಿಟ್ಟೇ ಬಿಡ್ತೀವಿ, ಆಗಸ್ಟ್ ತಿಂಗಳಲ್ಲಿ ಬಿಟ್ಟೇ ಬಿಡ್ತೀವಿ ಅಂತ ಅಪ್ಡೇಟ್ ಕೊಟ್ಟಿದ್ದಾರೆ. ಖಂಡಿತವಾಗ್ಲೂ ಕಾಯೋಣ ಸ್ನೇಹಿತರೆ. ಇನ್ನೇನು ಇನ್ನೊಂದು ಟೆನ್ ಡೇಸ್ ಹೋದರೆ ಆಲ್ಮೋಸ್ಟು ಆಗಸ್ಟ್ ಕೊನೆ ವೀಕು ಬಂದ್ಬಿಡುತ್ತೆ. ಇನ್ನೊಂದು ಏಳೆಂಟು ದಿನ ಹೋದರೆ, ಈ ವಾರ ಹೋದರೆ ಆಗಸ್ಟ್ ಕೊನೆ ವೀಕು ಕೂಡ ಬಂದ್ಬಿಡುತ್ತೆ. ನೋಡೋಣ, ಆಲ್ಮೋಸ್ಟ್ ಈ ತಿಂಗಳು ಬರುವಂಥ ಚಾನ್ಸು ಹಂಡ್ರೆಡ್ಗೆ ಟೂ ಹಂಡ್ರೆಡ್ ಪರ್ಸೆಂಟ್ ಸತ್ಯ. ಯಾರು ಕೂಡ ಧೃತಿಗೆಡ್ಬೇಡಿ ಸ್ನೇಹಿತರೆ, ಬಂದೇ ಬರುತ್ತೆ ಸೆಕೆಂಡ್ ಲಿಸ್ಟು. ನೋಡಿ, ಒಂದು ನೇಮಕಾತಿ ಅಂತ ಹೇಳಿದ್ರೆ first list, second list, third list compulsory ಬರಲೇಬೇಕು, ಬಿಡಲೇಬೇಕು, ಅರ್ಥಾಯ್ತಾ? ಕೆಲವರು ಆಮೇಲೆ ಇನ್ನೊಂದು ಸ್ನೇಹಿತರೆ ಏನು ಹೇಳ್ತಿದಾರೆ ಅಂತ ಹೇಳಿದ್ರೆ, ಯಾರ್ಯಾರೋ ಗುಸಿ ಗುಸಿ ಸರ್ ಯಾರೋ ಹೇಳ್ತಿದ್ರು ಸೆಕೆಂಡ್ ಲಿಸ್ಟ್ ಬರೋದೇ ಅಲ್ವಂತೆ, ಸೆಕೆಂಡ್ ಲಿಸ್ಟ್ ಬರೋದೇ ಅಲ್ವಂತೆ. ಯಾರು ಹೇಳಿದ್ ನಿಮಗೆಲ್ಲ? ಯಾರು ನಿಮಗೆ ಮಾಹಿತಿ ಕೊಟ್ಟಿದ್ದು ಹೇಳಿ ಸ್ನೇಹಿತರೆ? ಯಾವುದೇ ಕಾರಣಕ್ಕೂ second list third list miss ಆಗಲ್ಲ. ಇದು ಕೆ ಎಸ್ ಆರ್ ಟಿ C ಒಂದರಲ್ಲೇ ಅಲ್ಲ, ನೀವು ಯಾವುದೇ ಸರ್ಕಾರಿ ಹುದ್ದೆ ಕಾಲ್ ಮಾಡಿದ್ರು ಕೂಡ ಫೈನಲ್ ಲಿಸ್ಟ್ ಅನೌನ್ಸ್ ಆದ ತಕ್ಷಣ second list third list compulsory ಬಿಡಲೇಬೇಕು, ಬಿಟ್ಟೇ ಬಿಡ್ತಾರೆ, ಅರ್ಥ ಆಯ್ತಾ? ಯಾರ್ಯಾರೋ ಏನೇನೋ ಹೇಳಿದ್ರು ಅಂತೇಳಿ ನೀವು ತಲೆ ಕೆಡಿಸ್ಕೊಂಡು ಹುಳ ಬಿಡ್ಕೋಬೇಡಿ, ದಯವಿಟ್ಟು ನೀವು ತಲೆ ಕೆಡಿಸ್ಕೊಂಡು ಹುಳ ಬಿಡ್ಕೋಬೇಡಿ. ಖಂಡಿತವಾಗ್ಲೂ second list third list compulsory ಬರುತ್ತೆ, ಕಂಪಲ್ಸರಿ ಬಂದೇ ಬರುತ್ತೆ. ಸೆಕೆಂಡ್ ಲಿಸ್ಟ್ ಅಂತೂ ಈ ತಿಂಗಳು ಬಂದೇ ಬರುತ್ತೆ, ಯಾವುದೇ ಕಾರಣಕ್ಕೂ ತಲೆ ಕೆಡಿಸ್ಕೋಬೇಡಿ. ಇನ್ನೂ ಒಂದು ಪ್ರಶ್ನೆ ಅಂತ ಹೇಳಪ್ಪ ಅಂತ ಹೇಳಿದ್ರೆ, ಸರ್ ಸೆಕೆಂಡ್ ಲಿಸ್ಟು ಐನೂರ ನಲವತ್ತೈದು ಪೋಸ್ಟ್ ಏನಾಯಿತು ಏನಾಯಿತು ಅಂತ ತುಂಬ ಜನ ಕೇಳ್ತಿದ್ದಾರೆ. ಅದ್ರ ಬಗ್ಗೆ ನಾವು ಕೂಡ ಆಲ್ರೆಡಿ ಅಪ್ಡೇಟ್ನು ಕೂಡ ಕೊಟ್ಟಿದ್ದೀವಿ, ಓದ್ ವಿಡಿಯೋದಲ್ಲಿ ಆಗ್ಬೋದು, ಆಚೆ ವಿಡಿಯೋದಲ್ಲಿ ಆಗ್ಬೋದು. ಐನೂರ ನಲವತ್ತೈದು ಪೋಸ್ಟ್ ಏನಾಯಿತು ಸರ್, ಏನಾಯಿತು ಅಂತ ತುಂಬ ಜನ ಕೇಳ್ತಿದ್ದೀರಾ ಸ್ನೇಹಿತರೆ. ಐನೂರ ನಲವತ್ತೈದು ಪೋಸ್ಟ್ ಬರ್ಬೋದು, ಆದರೆ ಇದ್ರು ನೀವೆಲ್ಲ ಏನು ಅನ್ಕೊಂಡಿದ್ದೀರಾ, ಸೆಕೆಂಡ್ ಲಿಸ್ಟ್ ಜೊತೆನೇ ಬರ್ಬೋದಾ ಬರುತ್ತಾ ಅಂತ ನೀವು ಅನ್ಕೊಂಡಿದ್ದೀರಾ? ಅದು ಯಾವುದೇ ಕಾರಣದಲ್ಲೂ ಸುಳ್ಳು. ಇವಾಗ ಏನು ನಮಗೆ ಮಾಹಿತಿ ದೊರಕಿದೆ, ಆಬ್ಸೆಂಟು ಅದನ್ನು ಮುನ್ನೂರೈವತ್ತರಿಂದ ನಾನ್ನೂರು ಅಂತ ಏನು ಸ್ನೇಹಿತರೆ ಕೆ ಎಸ್ ಆರ್ ಟಿ ಸಿಲಿ ನಮಗೆ ಆಬ್ಸೆಂಟ್ ದೊರಕಿದೆ, ಅದನ್ನು ಮಾತ್ರ ಸೆಕೆಂಡ್ ಲಿಸ್ಟಾಗಿ ಬಿಡ್ತಾವ್ರೆ. ಯಾವುದೇ ಕಾರಣದಲ್ಲೂ ಐನೂರ ನಲವತ್ತೈದಾಗಿ ಬಿಡ್ತಾ ಇಲ್ಲ. ಅದಿನ್ನೂ ಅಪ್ರೂವಲೇ ಆಗಿಲ್ಲ. ಫೈನಾನ್ಸ್ ಡಿಪಾರ್ಟ್ಮೆಂಟಿಂದ ಎಫ್ ಡಿಯಿಂದ ಅದು ಅಪ್ರೂವಲೇ ಆಗಿಲ್ಲ. ಅದಕ್ಕೆ ಅಪ್ರೂವಲೇ ಸಿದ್ದರಾಮಯ್ಯನವ್ರು ಕೊಟ್ಟೇ ಇಲ್ಲ. ಅವ್ರ ಹತ್ರ ಫೈಲು ಇನ್ನೂ ಮೂನೇ ಆಗಿಲ್ಲ. ಅದಿನ್ನೂ ಕಾಲಾನಂತರದಲ್ಲಿ ತದನಂತರದಲ್ಲಿ ಲೇಟ್ ಆಗ್ಬೋದು, ಇನ್ನೂ ಎರಡು ತಿಂಗಳಾಗ್ಬೋದು, ಒಂದು ತಿಂಗಳಾಗ್ಬೋದು. ಆದರೆ ಖಂಡಿತವಾಗ್ಲೂ ಸ್ನೇಹಿತರೆ ಯಾವತ್ತಿದ್ರು ಬರೋದೆ, ಐನೂರ ನಲವತ್ತೈದು ಪೋಸ್ಟು ಯಾವತ್ತಿದ್ರು ಬರೋದೆ. ಇದನ್ನು ನಾನು ಭರವಸೆ ಕೊಡ್ತಾ ಇದ್ದೀನಿ. ಯಾಕೆಂದರೆ ಬರಲೇಬೇಕು ಸ್ನೇಹಿತರೆ, ಬಂದೇ ಬರುತ್ತೆ. ಇದು ಹೆಡ್ ಆಫೀಸಿಂದ ಕೂಡ ಹೇಳೋದ್ರಿಂದ ಖಂಡಿತವಾಗ್ಲೂ ತಗೋತೀವಿ, ಸ್ವಲ್ಪ ಲೇಟ್ ಆಗುತ್ತೆ. ಐನೂರ ನಲವತ್ತೈದು ಪೋಸ್ಟ್ ನಾವು ಕೂಡ ಸರ್ಕಾರಕ್ಕೆ ಬರೆದು ಕಳಿಸಿದೀವಪ್ಪ, ನಮಗೂ ಕೂಡ ತುರ್ತಾಗಿ ಬೇಕು. ಇನ್ನು ನಮಗೆ ಸಿಬ್ಬಂದಿ ವರ್ಗ ತುಂಬ ಶಾರ್ಟೇಜ್ ಇರೋದ್ರಿಂದ K S R T C D C M ಸಿಲಿ ತುರ್ತಾಗಿ ಬೇಕಾಗಿರೋದ್ರಿಂದ ನಾವು ಕೂಡ ಬರ್ದು ಪೇ ಕಳಿಸಿದ್ದೀವಿ, ನಾವು ಕೂಡ ಕಳಿಸಿದ್ದೀವಿ. ಆದರೆ ಇನ್ನೂ ನಮಗೆ ಸಿಕ್ಕಿಲ್ಲ, ಅಪ್ರೂವಲ್ ಸಿಕ್ಕಿಲ್ಲ. ಅಪ್ರೂವಲ್ ಸಿಕ್ಕಿದ ತಕ್ಷಣ ಖಂಡಿತ ಖಂಡಿತವಾಗ್ಲೂ ಅನೌನ್ಸ್ ಮಾಡ್ತೀವಿ, ಲಿಸ್ಟ ಬಿಟ್ಟೇ ಬಿಡ್ತೀವಿ ಅಂತ ಅವ್ರು ಹೇಳಿದ್ದಾರೆ ಸ್ನೇಹಿತರೆ. ನೋಡೋಣ, ಕಾದಿ ನೋಡೋಣ. ಆದರೆ ಸೆಕೆಂಡ್ ಲಿಸ್ಟ್ಗೆ ಅಭ್ಯರ್ಥಿಗಳು ವೆಯ್ಟ್ ಮಾಡ್ತಿರೋಂಥ ಅಭ್ಯರ್ಥಿಗಳಿಗೆಲ್ಲ ಎಲ್ಲ ಒಳ್ಳೇದಾಗಲಿ. ಆದರೆ ಎನ್ ಡಬ್ಲ್ಯೂ ಏನು ಅಷ್ಟೇ, ಈ ತಿಂಗಳು ಇವಾಗ ಹೆಂಗೆ ಫೈನಲ್ ಫೈನಲಿಸ್ಟ್ ಬೀಳ್ ಬೀಳ್ಬೇಕು ಬಿಡಬೇಕಾದ್ರೆ ಎನ್ ಡಬ್ಲ್ಯೂ ಮತ್ತು K S R T C ಒಂದು ಎರಡು ಮೂರು ದಿನ ಅಷ್ಟೇ ವ್ಯತ್ಯಾಸ ಆಯಿತು. ಅದೇ ಥರ ಅದೇ ಥರ ಇಲ್ಲೂ ಅಷ್ಟೇ, ಇಲ್ಲೊಂದು ಎರಡು ಮೂರು ದಿನ ಅಷ್ಟೇ ಡಿಸ್ಟೆನ್ಸ್ ಇರ್ಬೋದು ಅಷ್ಟೇ. ಒಂದು ವಾರದಲ್ಲೇ ಎರಡೂ ಕೂಡ ಸೆಕೆಂಡ್ ಲಿಸ್ಟ್ ಬಂದ್ಬಿಡುತ್ತೆ. ಎನ್ ಡಬ್ಲ್ಯೂದು ಬರುತ್ತೆ, ಕೆ ಎಸ್ ಆರ್ ಟಿ ಸಿನೂ ಬರುತ್ತೆ ಸ್ನೇಹಿತರೆ. ಅರ್ಥ ಆಯ್ತಾ? ಎನ್ ಡಬ್ಲ್ಯೂ ಕೆ ಸೆಕೆಂಡ್ ಲಿಸ್ಟ್ ಬರುತ್ತೆ, ಕೆ ಎಸ್ ಆರ್ ಟಿ ಸಿನೂ ಸೆಕೆಂಡ್ ಲಿಸ್ಟ್ ಬರುತ್ತೆ. ಎನ್ ಡಬ್ಲ್ಯೂದಲ್ಲಿ ನಾನು ಹೇಳ್ದಾಗೆ ಯಾರ್ಯಾರು ಸೇಮ್ ಮಾರ್ಕ್ಸು ಅರ್ಧ ಮಾರ್ಕ್ಸಲ್ಲಿದ್ದೀರಾ ನೀವೆಲ್ಲ ಆರಾಮಾಗಿರ್ಬೋದು. ಎನ್ ಡಬ್ಲ್ಯೂದಲ್ಲಿ ಯಾವುದೇ ಕ್ಯಾಟಗರಿ ಆಗಲಿ ಸ್ನೇಹಿತರೆ, ಅರ್ಧ ಮ ಸೇಮ್ ಮಾರ್ಕ್ಸ್ ಇದ್ದು ಅರ್ಧ ಮಾರ್ಕ್ಸಲ್ಲಿದ್ದು ಎನ್ ಡಬ್ಲ್ಯೂ ಎಗೆ ಹೇಳ್ತಿರೋದು, ಎನ್ ಡಬ್ಲ್ಯೂ ಎಗೆ ಯಾರು ಇದ್ದೀರಾ ವೆಯ್ಟ್ ಮಾಡ್ತಾ ಇದ್ದೀರಾ ಸೆಕೆಂಡ್ ಲಿಸ್ಟ್ಗೆ, ನಿಮ್ದೆಲ್ಲ ಕಂಪಲ್ಸರಿ ನೂರಕ್ಕೆ ನೂರು ಭಾಗ ಆಗಂಥ ಚಾನ್ಸಸ್ಸು ಇದೆ. ಅರ್ಥ. ಆದರೆ ಕೆ ಎಸ್ ಆರ್ ಟಿ ಸಿಲಿ ಕೆ ಎಸ್ ಆರ್ ಟಿ ಸಿಲಿ ಎಸ್ ಸಿ ಕ್ಯಾಟಗರಿಗೆ ಬಿಟ್ಟರೆ ಬಾಕಿ ಕ್ಯಾಟಗರಿಗೆಲ್ಲ ಅರ್ಧ ಬರ್ಬೋದು, ಅರ್ಧ ಸೇಮ್ ಮಾರ್ಕ್ಸು ಮತ್ತು ಅರ್ಧ ಬರ್ಬೋದು ಅಷ್ಟೇ. ಒಂದು ಮಾರ್ಕ್ಸ್ ಎಲ್ಲ ತುಂಬ ಡೌಟು ನನ್ನ ಪ್ರಕಾರ, ಒಂದು ಮಾರ್ಕ್ಸು ಕೂಡ ತುಂಬ ಡೌಟ್ ಇದೆ, ಒಂದು ಮಾರ್ಕ್ಸು ಡೌನ್ ಆಗೋದು. ಎಸ್ ಸಿ ಕ್ಯಾಟಗರಿಗೆ ಮಾತ್ರ ಡೌನ್ ಆಗ್ಬೋದು ಅಂತ ಅಂದ್ಕೊಂಡಿದ್ದೀನಿ. ಅದು ನಲವತ್ತೊಂದರ ತನಕನೂ ಬರ್ಬೋದು, ಇಲ್ಲ ಬರಲಿಲ್ಲ ಅಂತ ಹೇಳಿದ್ರೆ ನಲವತ್ತೊಂದುವರೆ ತನಕನಾದ್ರು ಬಂದೇ ಬರುತ್ತೆ ಎಸ್ ಸಿ ಕ್ಯಾಟಗರಿಗೆ. ಕೆ ಎಸ್ ಆರ್ ಟಿ ಸಿನಲ್ಲಿ ಐನೂರ sorry K S R T D comes ಏನಿದೆ ಸ್ನೇಹಿತರೆ, ಇವಾಗ ನಾನ್ನೂರು ಚಿಲ್ಲರೆ ಆಬ್ಸೆಂಟ್ ಅಂತ ಏನು ನಮಗೆ ಮಾಹಿತಿ ಇದೆ. ಇದನ್ನು ಸೆಕೆಂಡ್ ಲಿಸ್ಟ್ ಬಿಟ್ಟರೆ ಎಸ್ ಸಿ ಕ್ಯಾಟಗರಿಗೆ ಮಾತ್ರ ಒಂದು ನಲವತ್ತ ಒಂದೂವರೆ ತನಕ ಬರ್ಬೋದು, ಇಲ್ಲ ನಲವತ್ತೊಂದರ ತನಕ ಬರ್ಬೋದು.
ನಂತರ ಬೇರೆ ಕ್ಯಾಟಗರಿಗೆ ಸ್ನೇಹಿತರೆ ಸೇಮ್ ಮಾರ್ಕ್ಸು, ಅರ್ಧ ಮಾರ್ಕ್ಸ್ ಅಷ್ಟೇ ಗ್ಯಾರಂಟಿ ಇಟ್ಕೋಬೋದು. ಇಲ್ಲ ಟೂ ಎಗೂ ಅಷ್ಟೇ ಅರ್ಧ ಮಾರ್ಕ್ಸು, ಒಂದು ಮಾರ್ಕ್ಸು. ಒಂದು ಮಾರ್ಕ್ಸು ನಾನು ಕೊಡೋದು ಡೌಟು ಟೂ ಎಗೆ. ಏನಕ್ಕೆ ಅಂತ ಹೇಳಿದ್ರೆ ಟೂ ಎ ಸ್ವಲ್ಪ ಕಾಂಪಿಟೇಷನ್ ಜಾಸ್ತಿ ಇದೆ, ಟೂ ಎನು ಕೂಡ ಕಾಂಪಿಟೇಷನ್ ಜಾಸ್ತಿ ಇದೆ ಸ್ನೇಹಿತರೆ. ಹಾಗಾಗಿ ಸೇಮ್ ಇದು ಅರ್ಧ ಮಾರ್ಕ್ಸ್ ಅಂತೂ ಕಂಪಲ್ಸರಿ ಫಿಲ್ ಆಗೋ ಚಾನ್ಸಸ್ ಅಂತೂ ಹಂಡ್ರೆಡ್ ಪರ್ಸೆಂಟ್ ಇದೆ, ಹಂಡ್ರೆಡ್ ಪರ್ಸೆಂಟ್ ಇದೆ. ಅರ್ಧ ಮಾರ್ಕ್ಸು ಕಂಪಲ್ಸರಿ ಫಿಲ್ ಆಗೋಂಥದ್ದು ಟೂ ಎ ಕ್ಯಾಟಗರಿಗೆ ಕಂಪಲ್ಸರಿ ಇದೆ. ಇನ್ನು ಎಸ್ ಇದು ಎಸ್ ಸಿಗಂತೂ ನಾನು ಹೇಳ್ದಾಗೆ ನಲವತ್ತು ನಲವತ್ತೊಂದುವರೆ ಅಥವಾ ನಲವತ್ತೊಂದು ತನಕನೂ ಬರ್ಬೋದು. ಇನ್ನು ಎಸ್ ಟಿಗೆ ನಲವತ್ನಾಲ್ಕುವರೆಗೆ ನಿಂತಿದೆ, ಅದು ಕೂಡ ಅರ್ಧ ಮಾರ್ಕ್ಸ್ ಡೌನ್ ಆಗ್ಬೋದು. ಅಲ್ಲಿ ಅಭ್ಯರ್ಥಿಗಳು ಬೇರೆ ಕಮ್ಮಿ ಇದ್ರಲ್ಲ, ಅದೊಂದು ಇದು ಅವ್ರಿಗೆ ಮೂರು ಪರ್ಸೆಂಟ್ ಅಷ್ಟೇ ರಿಸರ್ವೇಷನ್ನು, ಅರ್ಥ ಮಾಡ್ಕೊಳ್ಳಿ. ಅವ್ರಿಗೆ ಬ ಎಲ್ಲ ಕ್ಯಾಟಗರಿಗಿಂತ ಎಸ್ ಟಿಗೆ ಮಾತ್ರ ರಿಸರ್ವೇಷನ್ ಕಮ್ಮಿ ಇರೋದ್ರಿಂದ ಬರೀ ಮೂರು ಪರ್ಸೆಂಟ್ ಮಾತ್ರ ರಿಸರ್ವೇಷನ್ ಇರೋದ್ರಿಂದ ಅವ್ರಿಗೆ ಒಂದು ಅರ್ಧ ಮಾರ್ಕ್ಸ್ ಡೌನ್ ಆಗ್ಬೋದು ಅಷ್ಟೇ, ಡೌನ್ ಆದರೆ, ಓಕೆನಾ. ತದನಂತರ ಕ್ಯಾಟಗರಿ ಒನ್ ಕ್ಯಾಟಗರಿ ಒನ್ ನಲವತ್ನಾಲ್ಕಕ್ಕೆ ನಿಂತಿದೆ ಸ್ನೇಹಿತರೆ, ಅವ್ರಿಗೂ ಕೂಡ ಅರ್ಧ ಮಾರ್ಕ್ಸ್ ಡೌನ್ ಆಗ್ಬೋದು, ಸೇಮ್ ಮಾರ್ಕ್ಸು ಅರ್ಧ ಮಾರ್ಕ್ಸು, ಅರ್ಥ ಆಯ್ತಾ. ಟೂ ಬಿ ಟೂ ಬಿಗೆ ನಲವತ್ತೆರಡುವರೆಗೆ ನಿಂತಿದೆ, ನಲವತ್ತೆರಡುವರೆಗೆ ಬರೀ ಮೂರೇ ಜನ ಆಯ್ಕೆ ಆಗಿರೋದು. ಅವ್ರಿಗೂ ನಿಂತರೆ ಸ್ನೇಹಿತರೆ ಅರ್ಧ ಮಾರ್ಕ್ಸ್ ಅಷ್ಟೇ, ಅರ್ಧ ಮಾರ್ಕ್ಸು ಇಲ್ಲ ಒಂದು ಒಂದು ಮಾರ್ಕ್ಸು ಡೌಟ್ ಇದೆ ಟೂ ಬಿಗೆ ಸ್ನೇಹಿತರೆ. ಟೂ ಬಿಗೆ ಆ್ಯಕ್ಚುಲಿ ನೋಡಿ ನಾಲ್ಕು ಪರ್ಸೆಂಟ್ ರಿಸರ್ವೇಷನ್ ಇರೋದು. ಯಾರು ನಮ್ಮ ಸ್ನೇಹಿತರು ಮುಸ್ಲಿಮ್ಸ್ ಅಭ್ಯರ್ಥಿಗಳು ಯಾರ್ಯಾರು ಇದ್ದೀರಾ, ನೀವೆಲ್ಲ ಟೂ ಬಿ ಬರ್ತೀರಾ, ನಿಮಗೆ ನಾಲ್ಕು ಪರ್ಸೆಂಟ್ ರಿಸರ್ವೇಷನ್ನು. ನೂರು ಪೋಸ್ಟ್ ಕಾಲ್ ಮಾಡಿದ್ರೆ ನಾಲ್ಕು ನಾಲ್ಕು ಪೋಸ್ಟ್ ನಿಮಗೆ ರಿಸರ್ವೇಷನ್ ಕೊಡಬೇಕು. ಸಾವಿರ ಪೋಸ್ಟ್ಗೆ, ಅರ್ಥ ಆಯ್ತಾ, ಸಾವಿರ ಪೋಸ್ಟ್ಗೆ ಎಂಬ ಸಾವಿರ ಪೋಸ್ಟ್ಗೆ ನಲ್ವತ್ತು ಸಾರಿ ನೂರಕ್ಕೆ ನಾಲ್ಕು ಅಂತ ಹೇಳಿದ್ರೆ ಸಾವಿರಕ್ಕೆ ನಲ್ವತ್ತು ಪೋಸ್ಟ್ ಆಗುತ್ತೆ ಸ್ನೇಹಿತರೆ. ಅರ್ಥ ಅರ್ಥ ಆಯ್ತಾ ನಿಮಗೆ? ನಲ್ವತ್ತು ಪೋಸ್ಟ್ ಆಗುತ್ತೆ. ಟೂ ಬಿ ಕ್ಯಾಟಗರಿ ಯಾರ್ಯಾರು ಇದ್ದೀರಾ, ಈಗ ಎರಡು ಸಾವಿರ ಪೋಸ್ಟ್ ಕಾಲ್ ಮಾಡಿದ್ರು ಎಂಬತ್ತು ಪೋಸ್ಟ್ ಆಯಿತು ನಿಮಗೆ. ಟೂ ಬಿ ಕ್ಯಾಟಗರಿ ಯಾರಿದ್ದಾರೆ ನಿಮಗೆ ಕಾಂಪಿಟೇಷನ್ನು ಎಲ್ಲ ಕ್ಯಾಟಗರಿಗಿಂತ ಕಾಂಪಿಟೇಷನ್ ತುಂಬ ತುಂಬ ಕಮ್ಮಿ ಇದೆ ಎಲ್ಲ ಕ್ಯಾಟಗರಿಗಿಂತ. ನೋಡಿ, ಎಸ್ ಸಿಗೆ ಹದಿನೈದು ಪರ್ಸೆಂಟ್ ಇದ್ರೂ ಟೂ ಬಿಗೆ ನಾಲ್ಕು ಪರ್ಸೆಂಟ್ ಇದ್ರೂ ಬರೀ ನಲ್ವತ್ತ್ಮೂರು ನಲ್ವತ್ತೆರಡುವರೆಗೆ ನಿಂತಿದೆ ಅಂತ ಹೇಳಿದ್ರೆ ಎಷ್ಟು ನಿಮಗೆ ಟೂ ಬಿ ಅವ್ರಿಗೆ ಎಷ್ಟು ಕಾಂಪಿಟೇಷನ್ ಕಮ್ಮಿ ಇದೆ ನೀವು ಅರ್ಥ ಮಾಡ್ಕೋಬೇಕು, ತುಂಬ ಕಮ್ಮಿ ಇದೆ. ನೋಡೋಣ, ಆದರೂ ಟೂ ಬಿ ಅಭ್ಯರ್ಥಿಗಳು ಆಬ್ಸೆಂಟ್ ಆಗಿರೋದು ತುಂಬ ಕಡಿಮೆ. ನೋಡೋಣ, ಅವ್ರಿಗೂ ಒಂದು ಅರ್ಧ ಮಾರ್ಕ್ಸ್ ಡೌನ್ ಆಗ್ಬೋದು ಅಂತ ಅಂದ್ಕೊಂಡಿದ್ದೀನಿ. ಎಲ್ಲ ಕ್ಯಾಟಗರಿಗೂ ಸೇಮ್ ಮಾರ್ಕ್ಸು, ಅರ್ಧ ಮಾರ್ಕ್ಸ್ ಅಷ್ಟೇ. ಎಸ್ ಸಿ ಕ್ಯಾಟಗರಿಗೆ ಮಾತ್ರ ಒಂದು ನಲ್ವತ್ತೊಂದುವರೆ ತನಕನೂ ಬರ್ಬೋದು ಅಂತ ಅಂದ್ಕೊಂಡಿದ್ದೀನಿ ಸ್ನೇಹಿತರೆ. ನೋಡೋಣ ಕಾದಿ ಏನಾಗುತ್ತೆ ಅಂತ. ಆಮೇಲೆ ಪದೇ ಪದೇ ಹೇಳ್ತಾ ಇದ್ದೀನಿ, ಇದು ಹೇಳಿದ್ದು ಕೂಡ ಅಯ್ಯೋ ನೀವು ಹೇಳಿದ್ರಿ ನಲ್ವತ್ತೊಂದುವರೆ ತನಕನೂ ಬರುತ್ತೆ, ನಲ್ವತ್ತೊಂದಕ್ಕೆ ಬರುತ್ತೆ ಅಂತ. ದಯವಿಟ್ಟು ಸ್ನೇಹಿತರೆ, ನಾವು ಹೇಳ್ತಿರೋದು ಒಂದು ಅಂದಾಜು ಮೇಲೆ, ಅರ್ಧ ಇದೇ ಫೈನಲ್ ಅಲ್ಲ, ಇದಂತೂ ನಿಮ್ಮ ಗಮನದಲ್ಲಿರಲಿ ದಯವಿಟ್ಟು. ಆಮೇಲೆ ಯಾರು ಕೂಡ ಬೈಕೊಳಕ್ಕೆ ಹೋಗ್ಬೇಡಿ, ನೀವೆಲ್ಲ ಒಂದನ್ನು ಇದಾಗಿ ತಗೋಬೇಕಷ್ಟೇ, ಅರ್ಥ ಆಯ್ತಾ? ಒಂದು ಮಾಹಿತಿ ಥರ ತಗೋಬೇಕು. ಯಾವುದೇ ರೀತಿಲಿ ಇದನ್ನು ಇದೇ ಫೈನಲ್, ಇದೇ ಕನ್ಫರ್ಮ್ ಅಂತ ಯಾರು ಕೂಡ ಅನ್ಕೋಬಾರ್ದು.
ಯಾವ ಅರ್ಥ ಆಯ್ತಾ? ಇನ್ನು ತ್ರೀ ಬಿ ಕ್ಯಾಟಗರಿಗೂ ಐದು ಪರ್ಸೆಂಟ್ ರಿಸರ್ವೇಷನ್ ನಿಮ್ಗಿರೋದು. ತ್ರೀ ಬಿ ಕ್ಯಾಟಗರಿ ಯಾರ್ಯಾರು ಇದ್ದೀರಾ ಸ್ನೇಹಿತರೆ, ನಿಮಗೆಲ್ಲ ಐದು ಪರ್ಸೆಂಟ್ ರಿಸರ್ವೇಷನ್ ಇರೋದು. ಐದು ಪ ನೀವು ಏನಿದ್ರು ರಿಸರ್ವೇಷನ್ ಲೆಕ್ಕ ಹಾಕಬೇಕು ಅಂತ ಹೇಳಿದ್ರೆ ನೂರಿಂದನೇ ನಿಮಗೆ ತಗೊಂಡ್ರೆ ಆರಾಮಾಗಿ ಲೆಕ್ಕ ಸಿಕ್ಬಿಡುತ್ತೆ. ಅರ್ಥ ಆಯ್ತಾ? ನೂರು ಪೋಸ್ಟ್ ಕಾಲ್ ಮಾಡಿದ್ರೆ ನಿಮಗೆ ಐದು ಪೋಸ್ಟ್ ರಿಸರ್ವೇಷನ್ ಕೊಡಬೇಕು. ಸಾವಿರ ಪೋಸ್ಟ್ ಕಾಲ್ ಮಾಡಿದ್ರೆ ಐವತ್ತು ಪೋಸ್ಟ್ ನಿಮಗೆ ಸಿಗುತ್ತೆ. ಅರ್ಥ ಆಯ್ತಾ? ಇನ್ನು ತ್ರೀ ಎ ಕ್ಯಾಟಗರಿಗೆ ನಾಲ್ಕು ನಾಲ್ಕು ಪರ್ಸೆಂಟ್ ರಿಸರ್ವೇಷನ್ ಇದೆ. ತ್ರೀ ಎ ಯಾರ್ಯಾರು ಬರ್ತೀರಾ ಅವ್ರಿಗೆಲ್ಲ ತ್ರೀ ಎಗೂ ಅಷ್ಟು ತ್ರೀ ಎ ತ್ರೀ ಬಿಗೂ ಅರ್ಧ ಮಾರ್ಕ್ಸ್ ಡೌನ್ ಆಗ್ಬೋದು ಅಂತ ಅನ್ಕೊಂಡಿದ್ದೀನಿ. ಖಂಡಿತವಾಗ್ಲೂ ಅರ್ಧ ಮಾರ್ಕ್ಸ್ ಡೌನ್ ಆಗೇ ಆಗುತ್ತೆ. ನೀವೇನು ಕೂಡ ತಲೆ ಕೆಡಿಸ್ಕೊಬೇಡಿ, ಆಗೇ ಆಗುತ್ತೆ, ಎಲ್ರಿಗೂ ಒಳ್ಳೇದಾಗೇ ಆಗುತ್ತೆ. ಈ ತಿಂಗಳು ಸೆಕೆಂಡ್ ಲಿಸ್ಟ್ ಬಂದೇ ಬರುತ್ತೆ ಸ್ನೇಹಿತರೆ. ವೆಯ್ಟ್ ಮಾಡ್ತೀರಿ, ವೆಬ್ಸೈಟ್ನ ನೋಡ್ತೀರಿ. ನಾವು ಕೂಡ ವೆಬ್ಸೈಟ್ನ ನಾನು ನೋಡೋದು ಮುಂಚೆಗೆ ಅಭ್ಯರ್ಥಿ ಕೂಡ ಅಷ್ಟು ಫಾಸ್ಟ್ ಇದ್ದಾರೆ ನೋಡಿ ನೋಡಿ ಈ ವೆಬ್ಸೈಟ್ ನೋಡೋಕ್ಕೆ ಅಷ್ಟು ಫಾಸ್ಟ್ ಇದ್ದಾರೆ. ನಾವು ಯಾವುದೋ ಕೆಲಸ ಮಾಡ್ತಾಯಿರ್ತೀವಿ, ನಮಗೆ ಕಳಿಸಿರ್ತಾರೆ ಸರ್ ಸೆಕೆಂಡ್ ಲಿಸ್ಟ್ ಬಂದಿದೆ ನೋಡಿ ಅಂತ, ಅಷ್ಟು ಫಾಸ್ಟ್ ಇದ್ದಾರೆ. ನಾವು ಕೂಡ ಚೆಕ್ ಮಾಡ್ತಿರ್ತೀವಿ. ಆದಷ್ಟು ಎಷ್ಟು ಮಾಹಿತಿ ಕಲೆ ಹಾಕಬೇಕು ಅಷ್ಟು ಮಾಹಿತಿನ ನಾವು ಕೂಡ ಹೆಡ್ ಆಫೀಸ್ ಮುಖಾಂತರ ಕಲೆಕ್ಟ್ ಕಲೆಕ್ಟ್ ಮಾಡ್ತಾಯಿರ್ತೀವಿ ಸ್ನೇಹಿತರೆ. ನೋಡೋಣ. ಇನ್ನು ಡ್ರೈವರ್ದು ಸಾವಿರದ ಇನ್ನೂರು ಪೋಸ್ಟ್ ಡ್ರೈವರ್ಗೆ ಯಾರ್ಯಾರು ಹಾಕಿದ್ರೆ ಅವ್ರು ನೀವೆಲ್ಲ ಯಾರ್ಯಾರು ಹಾಕಿದ್ರೆ ಸ್ನೇಹಿತರೆ, ನೀವೆಲ್ಲ ಸರ್ಕಾರದ ಮೇಲೆ ಒತ್ತಡ ತಂದು ಆದಷ್ಟು ಈ ಈ ಒಂದು ಡ್ರೈವರ್ ಪೋಸ್ಟ್ನ ನೀವು ಖಂಡಿತವಾಗ್ಲೂ ಕೋರ್ಟ್ಗೆ ಹೋಗೋದ್ರ ಮುಖಾಂತರ ನೀವು ನ್ಯಾಯವನ್ನು ಪಡ್ಕೊಳ್ಳೇಬೇಕು. ಇಲ್ಲಾಂದರೆ ಸಾವಿರದ ಇನ್ನೂರು ಪೋಸ್ಟ್ಗೆ ಯಾರ್ಯಾರು ಡ್ರೈವರ್ಗೆ ಹಾಕಿದ್ರೆ ನಿಮಗೆಲ್ಲ ತುಂಬ ತುಂಬ ಏಜ್ ಬಾರ್ ಆಗಿಬಿಡುತ್ತೆ, ನ್ಯಾಯ ಸಿಗಲ್ಲ, ಮುಚ್ಚಾಕ್ಬಿಡ್ತಾರೆ ಇದನ್ನ. ಅರ್ಥ ಆಯ್ತಾ? ಇದನ್ನು ಮಾಡ್ಕೊಳ್ಳಿ ಸ್ನೇಹಿತರೆ, ಎಲ್ರಿಗೂ ಒಳ್ಳೇದಾಗುತ್ತೆ, ಎಲ್ರಿಗೂ ಒಳ್ಳೇದಾಗೇ ಆಗುತ್ತೆ. ಆಮೇಲೆ ಸಾವಿರದ ಎಂಟುನೂರು ಪೋಸ್ಟ್ ಏನು ಅಪ್ರೂವಲ್ಲ ನಾವು ಮಾಡ್ತೀವಿ ತಗೋತೀವಿ ಅಂತ ಹೇಳಿದರು, ಅದು ಕೂಡ ಎನ್ ಡಬ್ಲ್ಯೂ ಅದು ಅದು ಕೂಡ ಸ್ವಲ್ಪ ಲೇಟ್ ಆಗ್ಬೋದು. ಅದು ಕಾನೂನಿಂದ ಎಲ್ಲ ಬಂದು ಅವರು ಏನು ಅಪ್ರೂವಲ್ ಕೊಡಬೇಕು, ಏನೇನೋ ತಯಾರಿ ಮಾಡ್ಕೋಬೇಕು, ಅದೆಲ್ಲ ಮಾಡ್ಕೊಂಡೇ ಬರುವಂಥದ್ದು. ಈ ರಾಮಲಿಂಗ ರೆಡ್ಡಿ ಅವರು ಅದನ್ನೇ ಹೇಳಿರೋದು, ನಾವು ಪಾಸ್ ಆದ್ರೇ ತಗೋತೀವಿ ಅಂತಲೇ ಹೇಳಿರೋದು ಸ್ನೇಹಿತರೆ, ಪಾಸ್ ಆದ್ರೇ ತಗೋತೀವಿ ಅಂತ ಹೇಳಿರೋದು. ಯಾರು ಕೂಡ ಭಯ ಪಡಬೇಡಿ, ನಾವು ಪಾಸ್ ಆದವ್ರಿಗೆ ಅಪ್ಪ ನಾವು ಮೊದಲು ಪ್ರಿಫರೆನ್ಸ್ ಕೊಟ್ಟು ಅವ್ರನ್ನೇ ತಗೋತೀವಿ ಅಂತ ಹೇಳಿದರೆ, ನೋಡೋಣ ಯಾವಾಗ ತಗೋತಾರೆ, ಕಾಯ್ತಾ ಇರೋಣ ಅಂತ ಹೇಳ್ತಾ ಎಲ್ರಿಗೂ ಒಳ್ಳೇದಾಗಲಿ. ಜೈ ಹಿಂದ್, ಜೈ ಕರ್ನಾಟಕ, ಜೈ K S R T C.